ನಾನಿವತ್ತು ಶೇಂಗಾ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಶೇಂಗಾ ಚಟ್ನಿ ಪುಡಿಗೆ ಏನೇನು ಬೇಕಂದರೆ ನೋಡಿ, ಹುರಿದಿಟ್ಕೊಂಡಿದ್ದೀನಿ. ಇದನ್ನು ಸಿಪ್ಪೆನ ಪೀಲ್ ಮಾಡಬೇಕು. ಶೇಂಗಾನ ಈ ಥರ ಹುರಿದಿಟ್ಕೊಂಡು ಸಿಪ್ಪೆ ತೆಗೆದುಬಿಟ್ಟು ಆಮೇಲೆ ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ಅದಕ್ಕೆ ಸಿಪ್ಪೆ ತೆಗೆದಲಿಕ್ಕೆ ಹುರಿದ್ಬಿಟ್ಟು ಆರ್ಕೊಳ್ಳಿ ಅಂತ ಇಟ್ಟಿದ್ದೀನಿ. ಮತ್ತು ಇದು ಕೊಬ್ಬರಿ ಪುಡಿ, ಕೊಬ್ಬರಿ ಪುಡಿನ ಕೊಬ್ಬರಿನ ತುರ್ಕೊಂಡ್ಬಿಟ್ಟು ಅದನ್ನು ಹುರ್ಕೊಂಡಿದ್ದೀನಿ. ಮತ್ತು ಇದು ಬಂದ್ಬಿಟ್ಟು ಕರಿಬೇವಿನ ನೋಡಿ, ಈ ಥರ ಪುಡಿ ಹಾಕೋ ಥರ ಈ ಥರ ಹುರ್ಕೊಂಡು ಇಟ್ಕೋಬೇಕು. ಮತ್ತು ಇಲ್ಲಿ ಕಡಲೆ, ಹುರಿಗಡ್ಲೆನೂ ಮತ್ತು ಒಂದು 4 ಒಣಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿನ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಗ್ರೈಂಡ್ ಮಾಡೋಣ ಅಂತ ಆರ್ಕೊಳ್ಳಿ ಅಂತ ಇಟ್ಟಿದ್ದೀನಿ. ಸೊ ನಾನಿವಾಗ ಇದ್ರ ಜೊತೆಗೆ ಸ್ವಲ್ಪ ಹುಚ್ಚೆಳ್ಳು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ಬಟ್ ನಾನೇನು ಹುಚ್ಚೆಳ್ಳನ್ನ ಹುರಿದಿಲ್ಲ ಸದ್ಯಕ್ಕೆ. ನಾನು ಕಡಲೆ ಬೀಜನ, ಶೇಂಗಾ ಬೀಜನ ಪೀಲ್ ಮಾಡ್ತಾಯಿದ್ದೀನಿ, ಸಿಪ್ಪೆ ತೆಗಿತಾ ಇದ್ದೀನಿ. ಸೊ ಮತ್ತು ಆಮೇಲೆ ಸಿಪ್ಪೆ ತೆಗೆದಾದ್ಮೇಲೆ ಇದನ್ನೆಲ್ಲ ಗ್ರೈಂಡ್ ಮಾಡಿ ಪೌಡರ್ ಮಾಡಬೇಕು.